ರಾಜಕೀಯ ಅಖಾಡಕ್ಕೆ ಸಾಕ್ಷಿಯಾಗಲಿದೆ ಸಾಂಸ್ಕೃತಿಕ ನಗರಿ. ನಾಳೆ ಕಾಂಗ್ರೆಸ್, ನಾಡಿದ್ದು ಬಿಜೆಪಿ ಸಮಾವೇಶ. ಒಂದೇ ಮೈದಾನದಲ್ಲಿ ಮೂಡ ಯುದ್ಧ. ಕಿಡಿಗೇಡಿಗಳು ಏನೇ ಮಾಡಿದ್ರೂ ತಲೆ ಕೆಡಿಸಿಕೊಳ್ಳಬೇಡಿ. ನಮ್ಮ ಉದ್ದೇಶ ಪಾದಯಾತ್ರೆ, ಸ್ವಾಭಿಮಾನಕ್ಕೆ ಧಕ್ಕೆ ಆಗಬಾರದು. ಕಾರ್ಯಕರ್ತರಿಗೆ ನಿಖಿಲ್ ಕುಮಾರಸ್ವಾಮಿ ಸಂದೇಶ. ನಮ್ಮಲ್ಲಿ ಮತಭೇದ ಇರಬಹುದು, ಮನಭೇದ ಇಲ್ಲ. ನಾಳಿನ ಮೈಸೂರು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತೇನೆ. ಸಿಎಂ ಭೇಟಿ ಬಗ್ಗೆ ಡಿಕೆ ಹರಿಪ್ರಸಾದ್ ಸ್ಪಷ್ಟನೆ. ಉಡುಪಿಯಲ್ಲಿ ಪರಶುರಾಮ್ ಥೀಮ್ ಪಾರ್ಕ್ ವಿವಾದ, ಬಿಜೆಪಿ ಕಾರ್ಯಕರ್ತನ ಮೇಲೆ ಹಲ್ಲೆ ಆರೋಪ. ಕಾಂಗ್ರೆಸ್ನ ದೀಕ್ಷಿತ್ ಶೆಟ್ಟಿ, ಅಂಕಿತ ಹೆಗಡೆ ವಿರುದ್ಧ ದೂರು. ಗ್ರಾಮ ಪಂಚಾಯಿತಿ ಕಚೇರಿಗಳ ಲೋಕಾಯುಕ್ತ ದಾಳಿ. ಬನ್ನೇರುಘಟ್ಟ, ಕಲ್ಲುಬಾಳು ಪಂಚಾಯಿತಿಯಲ್ಲಿ ಪರಿಶೀಲನೆ. ಜನಸಾಮಾನ್ಯರಿಗೆ ಸ್ಪಂದಿಸುವಂತೆ ಅಧಿಕಾರಿಗಳಿಗೆ ಪಾಠ.